ಸುಜಾತ, ಸುಜಾತ, ಎಲ್ಲಿದೀಯಾ? ಯಾಕೆ ಇಷ್ಟೊತ್ತಾದ್ರೂ ಕಾಫಿ ಕೊಟ್ಟಿಲ್ಲ ಸುಜಾತ? ಯಾಕೆ ಇನ್ನೂ ಎದ್ದೇ ಇಲ್ವಲ್ಲ ಇವಳು? ಇಷ್ಟೊತ್ತಿಗೆಲ್ಲ ಎದ್ಬಿಟ್ಟು ಕಾಫಿ ಮಾಡಿ ತಂದ್ಕೊಡ್ತಾ ಇದ್ದಲ್ಲ, ಎಲ್ಲೋದ್ಲಿ ಗೊತ್ತು? ಸುಜಾತ, ಸುಜಾತ, ಕೇಳಿಸ್ತಾ ಇದೆಯಾ ಸುಜಾತ? ನಂಗೆ ಯಾಕೋ ತುಂಬ ತಲೆನೋವ್ತಾ ಇದೆ ಸುಜಾತ, ಒಂದು ಗ್ಲಾಸ್ ಕಾಫಿ ತಂದ್ಕೊಡು. ಎಷ್ಟೊತ್ತಾಯ್ತು, ಇನ್ನೂ ಬರಲೇ ಇಲ್ವಲ್ಲ, ಎಲ್ಲಿದ್ದಾಳೆ? ಇಲ್ಲ ಇದ್ದೀನಿ ಬರ್ತಾ ಇದ್ದೀನಿ ಅಂತಾನು ಏನು ಉತ್ತರ ಕೊಟ್ಟಿಲ್ವಲ್ಲ, ಏನಾಯ್ತು ಇವಳಿಗೆ? ಎಲ್ಲಿದ್ದಾಳೆ? ನಾನೇ ನೋಡ್ಕೊಂಡ್ಬರ್ತೀನಿ ಸ್ವಲ್ಪ. ಸುಜಾತ, ಏನಾಯ್ತು? ಯಾಕೆ ಇಷ್ಟೋ ತನಕ ಮಲಗಿದ್ಯಾ? ಯಾವತ್ತು ಇಷ್ಟೋ ತನಕ ಮಲ್ಕೊಳಲ್ವಲ್ಲ ನೀನು?
ಏನೋ ಗೊತ್ತಿಲ್ಲ ರೀ, ಯಾಕೋ ಮೇಲೆ ಎದೊಳಕ್ಕೆ ಆಗ್ತಾ ಇಲ್ಲ. ತುಂಬ ಮೈಕೈ ಎಲ್ಲ ನೋವ್ತಾ ಇದೆ, ತುಂಬ ಚಳಿ ಚಳಿ ಆಗ್ತಾ ಇದೆ ರೀ. ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಟೈಮ್ ಬೇರೆ ಆಯಿತು, ಮಕ್ಳಿಗೆ ತಿಂಡಿ ಮಾಡಿಲ್ಲ, ನಿಮಗೆ ಕಾಫಿ ಕೊಟ್ಟಿಲ್ಲ, ನಂಗೆ ಎದ್ದೊಳಕ್ಕೆ ಆಗ್ತಾ ಇಲ್ಲ ರೀ.
ಅಯ್ಯೋ ಸುಜಾತ, ನಿನಗೆ ಜ್ವರ ಬಂದಿದೆ ಸುಜಾತ, ನಿಂಗೆ ಅಷ್ಟು ಗೊತ್ತಾಗ್ತಾ ಇಲ್ವಾ? ಹೇಳು ಹೇಳು, ಮೊದಲು ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡ್ ಬರೋಣ. ಎಷ್ಟು ಮೈ ಸುಡ್ತಾ ಇದೆ ನೋಡು.
ರೀ, ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಡಾಕ್ಟ್ರ್ ಎಲ್ಲಿ ಬಂದಿರ್ತಾರೆ? ಒಂದು ಹತ್ತು ಗಂಟೆ ಮೇಲೆ ಬರ್ತಾರೆ, ಅವಾಗ ಹೋಗೋಣ.
ಅಲ್ಲ ಸುಜಾತ, ಇಷ್ಟು ಜ್ವರ ಬಂದಿದೆ, ಒಂದು ಮಾತು ನನ್ಗೆ ಹೇಳ್ದಲೆ ನೀನು ಹಾಗೆ ಮಲ್ಕೊಂಡಿದ್ಯಲ್ಲ. ನಾನು ಮನೇಲೆಲ್ಲ ಹುಡುಕ್ತೆ, ಎಲ್ಲೋದ್ಲು ಎಲ್ಲೋದ್ಲು ಎಲ್ಲೂ ಕಾಣಿಸ್ತಾ ಇಲ್ವಾ ಅಂತ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಮಲಗಿದ್ಯಾ ನೀನು ಇನ್ನು.
ಅಯ್ಯೋ ರೀ, ನಾನು ಅವಾಗಲಿಂದ ಎದ್ದು ಬರೋಣ ಎದ್ದು ಬರೋಣ ಅಂತ ಅನ್ಕೊತಾ ಇದ್ದೀನಿ, ಆದರೆ ಸುಸ್ತಿಗೆ ಮೇಲೆ ಎದ್ದೊಳಕ್ಕೆ ಆಗ್ತಾ ಇಲ್ಲ ರೀ.
ಬೇಡ ಬೇಡ, ಆರಾಮಾಗಿ ರೆಸ್ಟ್ ಮಾಡು, ಆಮೇಲೆ ಡಾಕ್ಟರ್ ಹತ್ರ ಹೋಗಿ ಬರೋಣ. ಆ, ಇವಾಗ ಏನು ಮಾಡ್ಕೊಡ್ಲಿ ನಿನಗೆ ಹೇಳು ಸುಸ್ತು ಕಮ್ಮಿ ಆಗೋದಕ್ಕೆ? ಹಾಂ ಇರು, ಓವರ್ ಎಸ್ ತಂದು ಕೊಡ್ತೀನಿ, ಯಾವಾಗ ಸ್ವಲ್ಪ ಕುಡಿದ್ರೆ ಅದನ್ನು ನಿನಗೆ ಸುಸ್ತು ಕಮ್ಮಿ ಆಗುತ್ತೆ. ಅಯ್ಯೋ ಪಾಪ ನನ್ನ ಸುಜಾತಂಗೆ ಈ ಥರ ಜ್ವರ ಬಂದ್ಬಿಟ್ಟಿದೆಯಲ್ಲ, ಮಗಳು ಹೋಗಿದ್ದಾಳೆ ಅಂತ ತುಂಬ ಮನ್ಸಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಅದೇ ಕೊರಗಲ್ಲಿ ಅವಳಿಗೆ ಜ್ವರ ಬಂದಿದೆ ಅನ್ಸುತ್ತೆ. ನನ್ನ ಮಗಳನ್ನಾದ್ರೂ ಮತ್ತೆ ಕರ್ಸೋಣ ಅಂದರೆ ಅಲ್ಲಿ ಅವ್ರ ಅತ್ತೆಗೆ ಹುಷಾರಿಲ್ಲ, ಅಲ್ಲೂ ಬಿಟ್ಟು ಬರೋಕ್ಕಾಗಲ್ಲ, ಏನು ಮಾಡೋದು ಇವಾಗ? ಅಯ್ಯೋ, ಅವಳು ಈ ಥರ ಸುಸ್ತು ಅಂತ ಮಲಗೋಳೆ ಅಲ್ಲ ನನ್ನ ಹೆಂಡ್ತಿ. ಮೊದಲು ಅವಳಿಗೆ ಓ ಆರ್ ಎಸ್ ಜ್ಯೂಸ್ನ ತೊಗೊಂಡು ಕೊಡೋಣ.
ಅಮ್ಮ, ಎಲ್ಲಿದ್ದೀರಾ? ಒಂದು ಗ್ಲಾಸ್ ಕಾಫಿ ಕುಡಿಯಮ್ಮ. ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಇಷ್ಟೊತ್ತಾದ್ರೂ ನಮ್ಮಮ್ಮ ಯಾಕೆ ನಮ್ಮನ್ನ ಎಬ್ಬಿಸಿಲ್ಲ? ಓ, ಟೈಮ್ ಬೇರೆ ಎಂಟು ಗಂಟೆ ಆಗ್ಬಿಟ್ಟಿದೆ ಆಗಲೇ. ಆಫೀಸ್ ಬೇರೆ ಟೈಮ್ ಆಗ್ತಾ ಇದೆ. ಏನಪ್ಪ ಮಾಡೋದು? ಯಾಕೆ ಇಷ್ಟು ಲೇಟಾಗಿದ್ದೆ ನಾನು ಇವತ್ತು? ನನಗೂ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಓ, ಅಡುಗೆ ಮನೇಲಿ ಇರ್ತಾರೆ ಅನ್ಸುತ್ತೆ, ನಾನೇ ಹೋಗಿ ನೋಡ್ತೀನಿ ಏನು ಮಾಡ್ತಾ ಇದ್ದಾರೆ ಅಂತ. ಏನಿದು, ನಾನು ಏನು ನೋಡ್ತಾ ಇದ್ದೀನಿ? ನಾನು ಏನಾದ್ರು ನಿದ್ದೆಲಿದ್ದೀನ, ಕನ್ಸು ಕಾಣ್ತಾ ಇದ್ದೀನ? ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಓ, ಕನ್ಸಲ್ಲ ಇದು, ನಿಜಾನೇ. ನಮ್ಮ ಅಪ್ಪನ ನಾನು ಅಡುಗೆ ಮನೇಲಿ ನೋಡ್ತಾ ಇದ್ದೀನಿ. ಇಷ್ಟು ವರ್ಷದಲ್ಲಿ ಯಾವತ್ತೂ ಅಪ್ಪ ಅಡುಗೆ ಮನೆ ಕಡೆ ಬಂದೇ ಇಲ್ಲ. ಅದೇ ಏನೋ ಮಾಡ್ತಾ ಇದ್ದಾರಲ್ಲ, ಏನು ಮಾಡ್ತಾ ಇದ್ದಾರೆ? ನಾನೇ ಹೋಗಿ ನೋಡ್ತೀನಿ ಏನು ಮಾಡ್ತಾ ಇದ್ದಾರೆ ಅಂತ. ಅಪ್ಪ, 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 ನಿಮ್ಮನ್ನೇ ಕರೀತಾ ಇದ್ದೇನೆ, ಯಾಕಪ್ಪ ಮಾತಾಡ್ತಾ ಇಲ್ಲ? ಏನಾಯಿತು?
ಅಯ್ಯೋ, ನನ್ನ ಸುಜಾತ ನಿನ್ನೆ ಎಲ್ಲ ಚೆನ್ನಾಗೇ ಇದ್ದಲ್ಲ, ರಾತ್ರಿ ಮಲ್ಕೊಂಡಾಗ್ಲೂ ಚೆನ್ನಾಗೇ ಇದ್ಲು. ಬೆಳಗ್ಗೆ ಎದ್ದಳಷ್ಟರಲ್ಲಿ ಈ ಥರ ಆಗ್ಬಿಟ್ಟಿದ್ದಾಳಲ್ಲ ಅವಳಿಗೆ. ಮಗಳನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ ಅವಳು.
ಏನಾಯ್ತು ಅಪ್ಪನಿಗೆ? ಬೆಳಗ್ಗೆ ಬೆಳಗ್ಗೆನೆ ಅಡುಗೆ ಮನೆಗೆ ಬಂದಿದ್ದಾರೆ, ಮತ್ತೇನೋ ಒಬ್ಬರೇ ಮಾತಾಡ್ಕೊಳ್ತಾ ಇದ್ದಾರೆ. ನಾನು ಎಷ್ಟು ಕರೆದ್ರೂ ಕೇಳಿಸ್ತಾನೆ ಇಲ್ವಲ್ಲ ಇವರಿಗೆ.
ಓ ಸುಪ್ರಾಜ್, ನೀನು ಯಾವಾಗಪ್ಪ ಬಂದೆ ಅಡುಗೆ ಮನೆಗೆ? ಏನು ಮಾಡ್ತಾ ಇದೀಯಾ? ಏನು ಬೇಕಿತ್ತು ನಿನಗೆ?
ಅಪ್ಪ, ಅಮ್ಮ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಅದಕ್ಕೆ ಹುಡ್ಕೊಂಡು ಬಂದೆ ಅಪ್ಪ, ಎಲ್ಲೋಗಿದ್ದಾರೆ ಅಂತ. ಆ, ಸ್ವಲ್ಪ ಕಾಫಿ ಬೇಕಾಗಿತ್ತು. ನೋಡಿದೆ ಎಲ್ಲ ಕಡೆನೂ ಅಮ್ಮ ಎಲ್ಲೂ ಕಾಣಿಸ್ಲೇ ಇಲ್ವಲ್ಲ. ಅವರೇ ದಿನ ನಮ್ಮನ್ನ ಎಬ್ರಿಸ್ತಾ ಇದ್ರು, ಇವತ್ತು ನೋಡಿದ್ರೆ ಎಬ್ರಿಸು ಇಲ್ಲ ಏನಿಲ್ಲ. ಟೈಮ್ ಬೇರೆ ಆಗ್ಬಿಟ್ಟಿದೆ ಅಪ್ಪ ಆಫೀಸ್ಗೆ. ಅಮ್ಮನ್ನೇ ಹುಡ್ಕೊಂಡ್ ಬಂದೆ. ನೀವು ಯಾವತ್ತೂ ಅಡುಗೆ ಮನೆಗೆ ಬರೋರಲ್ಲ, ನಿಮ್ಮನ್ನ ನೋಡಿ ತುಂಬ ಶಾಕ್ ಆಯಿತು. ಯಾಕಪ್ಪ ಏನಾಯ್ತು? ಅಮ್ಮ ಏನಾರು ಊರಿಗೆ ಹೋಗಿದ್ದಾರಾ ಏನೋ? ಎಲ್ಲ ಹೋಗೋದಿಲ್ವಲ್ಲ ಆ ಥರ ನಮಗೆಲ್ಲ ಹೇಳ್ದಲೇನೆ. ಸುಷ್ಮಾ ಏನಾರು ನೋಡ್ಕೊಂಬರಕ್ಕೆ ಅಂತ ಹೋಗಿದ್ದಾರಪ್ಪ? ನಿನ್ನೆ ತಾನೇ ಹೋಗಿದ್ದಾಳಲ್ಲ ಸುಷ್ಮಾ. ನಿನ್ನೆ ಇಡೀ ದಿನ ಅದನ್ನೇ ಹೇಳ್ತಾ ಇದ್ರು, ಅಯ್ಯೋ ನನ್ನ ಮಗಳು ಇನ್ನೂ ಒಂದೆರಡು ದಿನ ಇರೋಳು, ಹೊರ್ಟೋದ್ಲು ಹೊರ್ಟೋದ್ಲು ಅಂತ. ಅದಕ್ಕೇನಾದ್ರು ಬೆಳಗ್ಗೆ ಬೆಳಗ್ಗೆನೆ ಅಕ್ಕ ನೋಡಕ್ಕೆ ಅಂತ ಏನಾರು ಹೋಗಿದ್ದಾರಾ ಹೇಗೆ?
ಅಯ್ಯೋ, ಎಲ್ಲೂ ಹೋಗಿಲ್ಲ ಕಣೋ, ನಿಮ್ಮಮ್ಮ ರೂಮಲ್ಲಿ ಹುಷಾರಿಲ್ಲ ಅಂತ ಮಲಗಿದ್ದಾಳೆ. ನನಗೂ ಗೊತ್ತಿಲ್ಲ, ನಾನು ವಾಕ್ ಹೋಗಿ ಬಂದೆ. ಕಾಫಿ ಕೇ ಕುಡಿಯೋಣ ಅಂತ ಕೇಳಿದೆ, ನೋಡಿದ್ರೆ ಅವಳದೇನು ಸೌಂಡೇ ಬರಲಿಲ್ಲ. ಇರು ಅಂತ ನೋಡಿದೆ ಹೋಗಿ ರೂಮಲ್ಲಿ, ನೋಡಿದ್ರೆ ತುಂಬ ಚಳಿ ಜ್ವರ ಅಂತ ಮಲ್ಕೊಂಡ್ಬಿಟ್ಟಿದ್ದಾಳಪ್ಪ. ಅದಕ್ಕೆ ತುಂಬ ಸುಸ್ತಾಗ್ತಾ ಇದೆ ಅಂತ ಅಂತ ಇದ್ಲು. ಅದಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ಇಲ್ಲಿ ನೋಡಿದ್ರೆ ನನಗೆ ಯಾವ್ದು ಎಲ್ಲಿದೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ನಿನಗೆ ಗೊತ್ತಲ್ಲ, ನಾನು ಯಾವತ್ತೂ ಅಡುಗೆ ಮನೆ ಕಡೆ ಬಂದವನೇ ಅಲ್ಲ.
ಹಾಂ ಹೌದಪ್ಪ, ಅಣ್ಣಂಗೆ ಸ್ವಲ್ಪ ಗೊತ್ತಿರುತ್ತೆ, ಇರಿ ಅಣ್ಣನ್ನೇ ಕರ್ಕೊಂಬರ್ತೀನಿ.
ಹೋಗಪ್ಪ ಹೋಗು, ಓಡು ಓಡು ಬೇಗ ಸುಪ್ರಾಜ್, ಬೇಗ ಸೂರಜ್ನ ಕರ್ಕೊಂಡ್ ಬಾ. ನಿಮ್ಮಮ್ಮ ತುಂಬ ಸುಸ್ತಾಗ್ತಾ ಇದೆ ಅಂತ ಇದ್ದಾಳೆ ಕಣೋ, ನೋಡೋಕ್ಕೆ ಆಗ್ತಾ ಇಲ್ಲ ನನಗಂತೂ ಅವಳನ್ನ ಆ ಪರಿಸ್ಥಿತಿಲಿ. ಹೋಗು ಸುಪ್ರಾಜ್, ಹೋಗು ಬೇಗ ಹೋಗು, ಕರ್ಕೊಂಡು ಬರೋಗು ಅವನ್ನ. ನನ್ನ ಹೆಂಡತಿ ಇಷ್ಟು ವರ್ಷದಲ್ಲಿ ಯಾವತ್ತೂ ಹುಷಾರಿಲ್ಲದೆ ಥರ ಮಲಗ್ದವಳೆ ಅಲ್ಲ. ಏನೋ ಸುಷ್ಮಾ ಇದ್ದಾಗ ಅವಾಗ ಅವಾಗ ಮಲ್ಕೊಳ್ತಾ ಇದ್ಲು ಅಷ್ಟೇ. ಈ ಥರ ಅವಳು ಹೋದ್ಮೇಲಂತೂ ಯಾವತ್ತೂ ಹಾಗೇ ಇಲ್ಲ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವತ್ತು ಆಫೀಸ್ ಬೇರೆ ಬೇಗ ಹೋಗ್ಬೇಕು. ಅಯ್ಯೋ, ಎಷ್ಟು ಲೇಟ್ ಆಗಿದೆ, ಯಾಕೆ ನಾನು ಇಷ್ಟು ಲೇಟಾಗಿ ಎದ್ದಿದ್ದೀನಲ್ಲ? ಬೇಗ ಬೇಗ ರೆಡಿ ಆಗ್ಬಿಟ್ಟು ಹೊರಡ್ಬೇಕಪ್ಪ. ಕಳ್ಳ ನನ್ನ ತಮ್ಮ, ಅವನು ಮಾತ್ರ ಬೇಗ ರೆಡಿ ಆಗಿ ಹೋಗ್ಬಿಟ್ಟಿದ್ದಾನೆ. ನಾನು ಹೇಳಿದ್ದೀನಿ ರಾತ್ರಿ ಮಲಗಬೇಕಾದ್ರೇನೆ ಬೇಗ ಎಬ್ರಿಸು, ನಾನು ಬೇಗ ಆಫೀಸ್ಗೆ ಹೋಗ್ಬೇಕು ಅಂತ. ಎಲ್ಲಿ ನನ್ನ ಎಬ್ರಿಸಿದ್ರೆ ರೆಡಿ ಆಗಕ್ಕೆ ತೊಂದರೆ ಆಗುತ್ತೋ ಅಂತ ಅವನು ಮಾತ್ರ ಬೇಗ ರೆಡಿಯಾಗಿದ್ದಾನೆ. ಸಿಗ್ಲಿ ಮಾಡ್ತೀನಿ ಅವನಿಗೆ. ನಿನ್ನೆ ರಾತ್ರಿನೇ ಹೇಳಿದ್ದೀನಿ ನೋಡು, ನಾನು ಬೇಗ ಏನಾರ ಹೇಳಲಿಲ್ಲ ಅಂದರೆ ನೀನು ಎಬ್ರಿಸು ನನ್ನ ಅಂತ. ಎಬ್ರಿಸ್ದಲೇ ಅವನೇ ಹಾಗೆ ಹೋಗಿದ್ದಾನಲ್ಲ. ಓ, ಅವನ ಫೋನೆಲ್ಲ ಇಲ್ಲೇ ಇದೆ, ಅವನು ಇನ್ನೂ ಆಫೀಸ್ಗೆ ಹೋಗಿಲ್ಲ. ಮತ್ತೆ ಎಲ್ಲೋದ? ರೂಮ್ ಬಿಟ್ಟು ಆಚೆ ಹೋಗ್ಬಿಟ್ಟಿದ್ದಾನಲ್ಲ.
ಅಣ್ಣ ಅಣ್ಣ ಅಣ್ಣ, ಬೇಗ ಬರ್ಬೇಕಂತೆ, ಅಪ್ಪ ಕರಿತಾ ಇದ್ದಾರೆ ನಿನ್ನ.
ಏ ಏನಾಯ್ತು? ಯಾಕೋ ಇಷ್ಟೊಂದು ಉಸಿರು ಬಿಡ್ತಾ ಇದೆಯಾ? ಏನಾಯ್ತು? ಯಾಕೆ ಇಷ್ಟು ಗಾಬರಿ ಆಗಿದ್ಯಾ?
ಅಯ್ಯೋ ಅಣ್ಣ, ಈಗ ಮಾತಾಡೋಕ್ಕೆಲ್ಲ ಟೈಮ್ ಇಲ್ಲ, ಬಾ, ಅಪ್ಪ ಕರಿತಾ ಇದ್ದಾರೆ, ಬೇಗ ಅರ್ಜೆಂಟ್.
ಏ ಏನಾಯ್ತು ಅಂತ ಹೇಳ್ದಲ್ಲ, ಸುಮ್ಮನೆ ಬಾ ಬಾ ಅಂತ ಅಂತೀಯಲ್ಲ, ಏನ್ ಹೇಳು? ನನಗೆ ಮೊದಲೇ ಲೇಟ್ ಆಗಿದೆ, ಇವಾಗ ಎದ್ದಿದ್ದೀನಿ ಅಂತ ನಾನು ಚಿಂತೆ ಮಾಡ್ತಾ ಇದ್ರೆ ಇವನು ಅರ್ಜೆಂಟ್ ಅರ್ಜೆಂಟ್ ಅಂತಾನೆ, ಏನು ವಿಷಯ ಅಂತ ಹೇಳ್ದಲ್ಲ.
ಅಯ್ಯೋ ಬಾರಣ್ಣ, ನಿನಗೆ ಎಲ್ಲ ಗೊತ್ತಾಗುತ್ತೆ ಆಚೆ ಮೊದಲು.
ಅಯ್ಯೋ ಬಿಡೋ, ಬರ್ತೀನಿ ನಾನು, ಯಾಕೋ ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದೀಯಾ? ಅಯ್ಯೋ ಬಿಡೋ, ಬರ್ತೀನಿ ಅಂತ ಹೇಳಿಲ್ವೇನೋ? ಏನೋ ಚಿಕ್ಕ ಮಕ್ಳು ಥರ ನೀನು ಹಿಂಗೆಲ್ಲ ಹೇಳ್ಕೊಂಡು ಹೋಗ್ತಾ ಇದೀಯಾ?
ಏನಾಗಿದೆ ಅಂತ ನೀನೇ ಬಂದು ನೋಡು, ನಿನಗೆ ಗೊತ್ತಾಗುತ್ತೆ. ನಾನು ಹೇಳಿರೋ ಅರ್ಥನೇ ಆಗಲ್ಲ ನಿನಗೆ. ಅವಾಗ ನಿನಗೂ ಇದೇ ಥರನೇ ಗಾಬರಿ ಆಗುತ್ತೆ, ಏನು ಮಾತಾಡೋಕ್ಕಾಗಲ್ಲ.
ಏನಾಯ್ತು ಅಂದ್ರೆ ಏನೂ ಹೇಳ್ತಾ ಇಲ್ಲ, ಸುಮ್ಮನೆ ಗಾಬರಿ ಮಾಡ್ಕೊಂತ ಇದ್ದಾನೆ. ಏನು ಅಂತ ನಾನು ಇವಾಗ ನೋಡ್ತೀನಿ. ಎಲ್ಲಿದ್ದಾರೆ ಅಪ್ಪ? ಹಾಲಲ್ಲೆಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋದ್ರು? ಎಲ್ಲೋ ಹೊರಗಡೆ ಎಲ್ಲಾರೋ ಹೋಗ್ಬೇಕಾಗಿತ್ತೇನೋ, ಅದಕ್ಕೆ ಕರೀತಾ ಇದ್ದಾರೆ ಅನ್ಸುತ್ತೆ. ಇವನಿಗೆ ಬೇರೆ ನೆನ್ನೆ ಹೇಳಿದೆ ನಾನು, ಆಫೀಸಿಗೆ ಟೈಮ್ ಆಗುತ್ತೆ ಕಣೋ, ಬೇಗ ಹೋಗ್ಬೇಕು ಅಂತ. ಅದಕ್ಕೆ ಎಲ್ಲೋ ಗಾಬರಿ ಆಗಿದ್ದಾನೇನೋ. ಅಪ್ಪನೂ ಬೇರೆ ಕರೆದಿದ್ದಾರೆ, ಅಣ್ಣ ಏನು ಮಾಡ್ತಾನೋ ಏನೋ ಅಂತ. ಏನಿದು ಅಡುಗೆ ಮನೇಲಿ ಇಷ್ಟೊಂದು ಪಾತ್ರೆಗಳ ಸೌಂಡ್ ಎಲ್ಲ ಕೇಳಿಸ್ತಾ ಇದೆಯಲ್ಲ, ಯಾರು ಈ ಥರ ಎಲ್ಲ ಸೌಂಡ್ ಮಾಡ್ತಿರೋದು? ಅಮ್ಮ ಇಷ್ಟೆಲ್ಲ ಸೌಂಡ್ ಮಾಡಲ್ವಲ್ಲ. ಅಪ್ಪ ಏನಿದಪ್ಪ, ನೀವು ಅಡುಗೆ ಮನೇಲಿ ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಅಮ್ಮನ್ಗೆ ತುಂಬಾ ಹುಷಾರಿಲ್ಲ ಕಣಪ್ಪ. ಏನಪ್ಪ ಏನ್ ಹೇಳ್ತಾ ಇದ್ದೀರಾ? ಅಮ್ಮ ನಿನ್ನೆ ರಾತ್ರಿ ತಾನೇ ಚೆನ್ನಾಗೇ ಇದ್ರಲ್ಲ, ಏನಾಯ್ತಂತದ್ದು ಇದ್ದಕ್ಕಿದ್ದಾಗೆ? ಅಯ್ಯೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ಕಣೋ, ನನಗೂ ತುಂಬಾನೇ ಗಾಬರಿ ಆಗ್ತಾ ಇದೆ. ನಿನ್ನೆ ಎಲ್ಲ ಚೆನ್ನಾಗೇ ಇದ್ಲು, ನೈಟು ಚೆನ್ನಾಗೇ ಇದ್ಲು, ಬೆಳಗ್ಗೆ ನೋಡಿದ್ರೆ ಈ ಥರ ಆಗಿದ್ದಾಳೆ. ತುಂಬಾ ಚಳಿ ಜ್ವರ ಬಂದಿದೆ, ಎದ್ದೋಳಕ್ಕೂ ಆಗ್ತಾ ಇಲ್ಲ ಅವಳ ಕೈಲಿ. ಅಯ್ಯೋ ಅಪ್ಪ ಏನ್ ಮಾಡೋದು, ನನಗೆ ಆಫೀಸ್ ಬೇರೆ ಟೈಮ್ ಆಗ್ಬಿಟ್ಟಿದೆ, ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಇಲ್ಲ ಅಂದ್ರೆ ರಜಾ ಹಾಕಿ ಅಮ್ಮನ್ ನೋಡ್ಕೋಬೋದಾಗಿತ್ತು. ಅಮ್ಮ ಇಷ್ಟು ವರ್ಷದಲ್ಲಿ ಯಾವತ್ತೂ ಈ ಥರ ಹುಷಾರ್ ತಪ್ಪೇ ಇಲ್ವಲ್ಲಪ್ಪ, ಮೊದಲು ಹೋಗಿ ನೋಡ್ತೀನಿ ರೀ ಅವ್ರಿಗೆ ಏನಾಗಿದೆ ಅಂತ. ಅಯ್ಯೋ ಈ ಮಕ್ಳಿಗೆ ಗಾಬರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಜ್ಯೂಸ್ ಮಾಡೋದಕ್ಕೆ ಸಹಾಯ ಮಾಡು ಅಂದ್ರೆ ಇವ ಇವ್ರ ಅಮ್ಮ ನೋಡ್ಕೊಂಬರಕ್ಕೆ ಹೋದ್ನಲ್ಲ, ಏನ್ ಮಾಡ್ಲಿ ಇವಾಗ, ನನ್ಗೆ ಯಾವ್ದು ಎಲ್ಲಿದೆ ಅಂತ ಗೊತ್ತಾಗ್ತಾನೆ ಇಲ್ಲ. ಈ ಸುಪ್ರಜೋ ಇವನ್ನ ಕರಿತೀನಿ ಅಂತ ಓದೋನು ಇನ್ನೂ ಬರ್ಲಿಲ್ಲ ಅವನು, ಅಲ್ಲೇ ಏನ್ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ.